Hi friends, welcome to my YouTube channel. Friends, ಇವತ್ತು ಆಲೂಗೆಡ್ಡೆ ಪಲ್ಯ ಮಾಡೋದು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಫಸ್ಟಿಗೆ ಆಲೂಗೆಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಮೇಲಿರೋ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ, ಈರುಳ್ಳಿ, ಟೊಮೆಟೊ, ಇದು ಸಾಂಬಾರು ಪುಡಿ, ಅರ್ಶಿನದ ಪುಡಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಇಷ್ಟು ಐಟಮ್ನ ನಾನು ಆಲೂಗೆಡ್ಡೆ ಪಲ್ಯಗೆ ತೊಗೊಂಡಿದ್ದೀನಿ. ಒಬ್ಬೊಬ್ಬರು ಆಲೂಗೆಡ್ಡೆನ ಬೇಯಿಸ್ಕೊಂಡು ಆಮೇಲೆ ಅದನ್ನು ಪಲ್ಯ ಮಾಡ್ತಾರೆ. ಆದರೆ ನಾನು ಫಸ್ಟಿಗೆ ಹಸಿ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡು ಅದರಿಂದ ಪಲ್ಯ ಮಾಡ್ತೀನಿ. ನೋಡಿ, ಇವಾಗ ಒಂದು ಪ್ಯಾನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು 6ರಿಂದ 7 ಸ್ಪೂನಷ್ಟು ಎಣ್ಣೆನ ತೊಗೊಳ್ತೀನಿ. ಇದು ಟೇಬಲ್ ಸ್ಪೂನ್ ಚಿಕ್ಕದು. ಯಾಕಂತ ಹೇಳಿದ್ರೆ ಸ್ವಲ್ಪ ಆಲೂಗೆಡ್ಡೆ ಮತ್ತು ಈರುಳ್ಳಿ ಪಲ್ಯ ಎಲ್ಲ ಇದೆಯಲ್ಲ, ಅದೆಲ್ಲ ನಾನು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸೋದ್ರಿಂದ ಈ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ತೀನಿ. ನಾವು ಬೇಯಿಸಿ ಒಗ್ಗರಣೆ ಮಾಡಿದ್ರೆ ಇಷ್ಟೊಂದು ಎಣ್ಣೆ ಬೇಕಾಗಿರಲ್ಲ. ಇದು ಸ್ವಲ್ಪ ಎಣ್ಣೆ ಬಿಸಿಯಾದಾಗ ಒಂದು ಅರ್ಧ ಸ್ಪೂನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದಾಗ ಹಾಕ್ಕೊಂಡ್ರೆ ಅದು ಸ್ವಲ್ಪ ಸಿಡಿಯುತ್ತಲ್ಲ, ಅದಕ್ಕೋಸ್ಕರ. ಇಲ್ಲಾಂದರೆ ಎಣ್ಣೆ ಹಾಕಿದ ತಕ್ಷಣ ಕೆಲವರು ಸಾಸಿವೆನ ಹಾಕ್ಕೊಳ್ತಾರೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಥರ ನೀವು ಸಾಸಿವೆನ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಅಂದರೆ ಇದು ನಾನ್ ಸ್ಟಿಕ್ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆಯಲ್ಲ, ಇದಕ್ಕೆ ಸಾಸಿವೆ ಆದಮೇಲೆ ನಾನು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜೇ ತೊಗೊಂಡಿದ್ದೀನಿ, ಅಂದರೆ ತುಂಬ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ, ಆ ಥರದ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಆಲೂಗೆಡ್ಡೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಈರುಳ್ಳಿನೂ ಕೂಡ ನಾನು ಅದಕ್ಕೆ ತಕ್ಕಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಹಸಿ ವಾಸನೆ ಕೂಡ ಈರುಳ್ಳಿದು ಹೋಗಬೇಕು. ಆ ಥರ ನಾನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಆದರೂ ಬೇಕಾಗುತ್ತೆ, ಯಾಕಂದರೆ ಈರುಳ್ಳಿ ಸ್ಮೆಲ್ಲು ಹಸಿ ಸ್ಮೆಲ್ ಹೋಗೋಕ್ಕೂ ಫ್ರೈ ಮಾಡ್ಕೋಬೇಕು ಮತ್ತು ಕಲರ್ ಚೇಂಜ್ ಕೂಡ ಆಗಬೇಕು. ಈರುಳ್ಳಿ ಫ್ರೈ ಮಾಡುವಾಗಲೇ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಬೇಗ ಫ್ರೈ ಆಗುತ್ತೆ ಕೂಡ, ಈರುಳ್ಳಿಗೂ ಕೂಡ ಉಪ್ಪು ಹಿಡಿಯುತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಇಟ್ಕೊಂಡ್ರೆ ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಬ್ಲ್ಯಾಕ್ ಥರ ಆಗುತ್ತೆ, ಕಪ್ಪು ಕಪ್ಪಾಗೋ ಥರ ಆಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನ್ ಸ್ಟಿಕ್ ಬಳಸುವಾಗ ನಾವು ಮರದ್ದು ಸ್ಪೂನ್ ಯೂಸ್ ಮಾಡೋದ್ರಿಂದ ನಾನ್ ಸ್ಟಿಕ್ ಪಾತ್ರೆಗಳಿಗೆ ಒಂದು ಮಾರ್ಕ್ ಏನೂ ಆಗಲ್ಲ, ನೀಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ಪಲ್ಯ ಮಾಡಬೇಕಂದ್ರೂ ಈ ಥರ ಮರದ ಸ್ಪೂನಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ನಾನು ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ನೀವು ಸ್ವಲ್ಪ ತೊಳೆದಿಟ್ಕೊಂಡು ಉಪ್ಪು ನೀರಲ್ಲೂ ಕೂಡ ನೀವು ವಾಶ್ ಮಾಡಿ ಹಾಕ್ಕೊಳ್ಳಿ, ತುಂಬ ಸಣ್ಣ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೀಡಿಯಮಾಗಿ ಅಂದರೆ ತುಂಬ ಸಣ್ಣಕ್ಕೆ, ಇದು ಎಣ್ಣೆಯಲ್ಲಿ ಫ್ರೈ ಆಗೋದ್ರಿಂದ ರುಚಿ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಇದನ್ನು ಒಂದು 3 ನಿಮಿಷವರೆಗೂ ಫ್ರೈ ಮಾಡ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು. ಈರುಳ್ಳಿನೂ ಬೇಯಿಸ್ಕೊಂಡಿದ್ದೀವಿ ಅರ್ಧ, ಅದ್ರ ಜೊತೆಗೆ ನಾವು ಆಲೂಗೆಡ್ಡೆ ಬೇಯಿಸೋದ್ರಿಂದ ಅದೆರಡು ಒಟ್ಟಿಗೆ ಬೇಯುವಾಗ ಕರೆಕ್ಟಾಗಿ ಬೇಯುತ್ತೆ ಅಂತ. ನಾನು ಈಗ ಆಲೂಗೆಡ್ಡೆ ಹಾಕುವಾಗಲೂ ಕೂಡ ಇನ್ನೊಂದು ಅರ್ಧ ಸ್ಪೂನು, ಅಂದರೆ ನಾವು ನೋಡ್ಕೊಂಡು ಹಾಕೋಬೇಕು, ನಾವು ಎಷ್ಟು ಕ್ವಾಂಟಿಟಿದು ಪಲ್ಯ ಮಾಡ್ತಾಯಿದ್ದೀವಿ ಅದ್ರ ಮೇಲೆ ನಾವೇನು ಮಾಡಬೇಕು, ಉಪ್ಪನ್ನ ಹಾಕ್ಕೋಬೇಕು. ನಾವು ಕೆಲವ್ರು ಏನು ಮಾಡ್ತಾರೆ, ಆಮೇಲೆ ಹಾಕ್ತಾರೆ. ನಾನು ಇವಾಗ ಹಾಕೋದ್ರಿಂದ ಅದು ಬೇಯುತ್ತೆ ಮತ್ತು ರುಚಿನೂ ಕೊಡುತ್ತೆ, ಒಳಗಡೆ ಕೂಡ ಅದು ಉಪ್ಪಿನ ರಸ ಎಲ್ಲ ಹೋಗಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಬೇಯ್ತಾ ಇದೆ. ಸ್ವಲ್ಪ ಇದು ಕೂಡ ಕಲರ್ ಚೇಂಜ್ ಆಗುತ್ತೆ, ಮತ್ತು ಅದು ಗೊತ್ತಾಗುತ್ತೆ ಎಷ್ಟು ಮೆತ್ತ ಮೆತ್ತಗಾಗಿರುತ್ತೆ. ನಾವು ಬೆರಳಲ್ಲಿ ಮುಟ್ಟಿ ನೋಡ್ಕೋಬೇಕು. ಆಮೇಲೆ ನಾನು ಒಂದು ಸಣ್ಣ ಟೊಮೊಟೊನ ತೊಗೊಂಡಿದ್ದೀನಿ. ಕೆಲವರು ಆಲೂಗೆಡ್ಡೆ ಪಲ್ಯಗೆ ಟೊಮೆಟೊ ಹಾಕಲ್ಲ, ಆದರೆ ನಾನು ಈಗ ಮಾಡ್ತಾಯಿರೋ ಆಲೂಗೆಡ್ಡೆ ಪಲ್ಯಕ್ಕೆ ಟೊಮೆಟೊ ಹಾಕಿದ್ದೀನಿ. ನೀವು ಇದನ್ನು ನೋಡ್ಬೋದು, ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಅರ್ಶಿನದ ಪುಡಿ ನಿಮಗೆ ಕಲರ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಲರ್ ಬೇಕಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ಈ ಪಲ್ಯಕ್ಕೆ. ಯಾಕಂದರೆ ಇದಕ್ಕೆ ನಾನು ಸಾಂಬಾರು ಪುಡಿ ಆ್ಯಡ್ ಮಾಡ್ತೀನಿ. ಸಾಂಬಾರು ಪುಡಿ ಹಾಕೋದ್ರಿಂದ ಈ ಪಲ್ಯಕ್ಕೆ ರುಚಿ ಬೇರೆ ಇರುತ್ತೆ, ಅದಕ್ಕೋಸ್ಕರ ಟೊಮೆಟೊ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ ಇದು. ಇದು ಚಪಾತಿಗೆ ಮತ್ತು ದೋಸೆಗೂ ತಿನ್ಬೋದು, ರೊಟ್ಟಿ ಕೂಡ ತಿನ್ಬೋದು. ಇದನ್ನು ಕೂಡ ಇವಾಗ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. ಯಾಕಂದರೆ ಈಗ ಆಲ್ರೆಡಿ ನಾವು ಎಣ್ಣೆಲಿ ಬೇಯಿಸ್ತಾ ಇರೋದು ಮತ್ತು ನೀರೇನೂ ಹಾಕಿಲ್ಲ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಯೋ ಥರ ನೋಡ್ಕೋಬೇಕು. ನಾವು ಆಲೂಗೆಡ್ಡೆ ಪೀಸು ಆಲ್ರೆಡಿ ಅದು ಸಾಫ್ಟಾಗೇ ಇರುತ್ತೆ, ಹಾಗಾಗಿ ಬೆರಳಲ್ಲಿ ಮುಟ್ಟಿ ನೋಡಿದರೆ ನಮ್ಗೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ಇಲ್ಲ ಅಂದರೆ ನೀವು ಒಂದು ಪೀಸ್ ತಿಂದು ನೋಡು ಕೂಡ ನೀವು ಎಷ್ಟು ಬೇಕು ಅಂತ. ಇದು ತುಂಬ ಬೇಯಬಾರ್ದು, ಅಂದರೆ ಫುಲ್ಲು ಅದು ನಾವು ಬೇಯಿಸಿರೋ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿರ್ತೀವಲ್ಲ ಆ ಥರ ಬರಲ್ಲ ಇದು, ಇದು ಬೇರೆ ಟೈಪಲ್ಲೇ ಬರುತ್ತೆ, ಸಣ್ಣ ಸಣ್ಣದಾಗೇ ಇರುತ್ತೆ ಆಲೂಗೆಡ್ಡೆ. ಹಾಗಾಗಿ ಇದನ್ನು ನೋಡ್ಕೋಬೇಕು. ತುಂಬ ಇದು ಬೆಂದ್ಬಿಟ್ರೆ ಇದು ರುಚಿ ಬೇರೆ ಥರ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬೇಯಿಸ್ಕೋಬೇಕು. ಇವಾಗ ನಾನು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ 3/4 ಸ್ಪೂನಷ್ಟು ಹಾಕ್ಕೊಳ್ತೀನಿ. ಅಂದರೆ ನೀವು ಆಲೂಗೆಡ್ಡೆ ಎಷ್ಟು ತೊಗೊಂಡಿರ್ತೀರ, ನಾನು 4 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಅದು ಸೈಜು ನಾನು ತೋರಿಸ್ಲಿಲ್ಲ. ನೆಕ್ಸ್ಟು ಯಾವುದಾದ್ರೂ ಮಾಡೋ ಟೈಮಲ್ಲಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಥರ ಬೇಕಾದರೆ ತೋರಿಸ್ತೀನಿ. ನೋಡಿ, ತುಂಬ ರುಚಿಯಾಗಿರುತ್ತೆ. ಇವಾಗ ನಾವು ಎಣ್ಣೆಯಲ್ಲಿ ಸಾಂಬಾರು ಪುಡಿ ಎಲ್ಲ ಐಟಮ್ಸು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅದಾದಮೇಲೆ ಸ್ವಲ್ಪ ನೀರನ್ನ ಹಾಕ್ಕೋಬೇಕು. ಯಾಕಂದರೆ ನೀರು ಹಾಕ್ಕೊಳ್ಳೋದು, ಕೊತ್ತಂಬರಿ ಸೊಪ್ಪು ನಾವು ಯಾವಾಗ ಬೇಕಾದರೂ ಹಾಕ್ಕೋಬೋದು. ಇವಾಗ ಸ್ವಲ್ಪ ಅದ್ರ ಜೊತೆಯಲ್ಲಿ ಬೇಯಲಿ ಅಂತ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬೆಂದಾದಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಹಾಕ್ಕೊಂಡಿರೋದು ರುಚಿಗೋಸ್ಕರ. ನೋಡಿ, ಇವಾಗ ಆಲೂಗೆಡ್ಡೆ ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀವಲ್ಲ, ಆ ಸಾಂಬಾರು ಪುಡಿ ಏನಾಗುತ್ತೆ, ಸ್ವಲ್ಪ ಡ್ರೈ ಡ್ರೈ ಆಗಿ ಒಂಥರ ತಳ ಹಿಡಿಯೋ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರು ಬೇಡ ಅಂದರೆ ನೀವು ಹಾಗೆ ಡ್ರೈ ತಿಂತೀನಿ ಅಂದ್ರೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೀರು ಪರ್ಟಿಕ್ಯುಲರಾಗಿ ಈ ಪಲ್ಯಕ್ಕೆ ಬೇಕು ಅಂತ ಏನಿಲ್ಲ, ಆದರೆ ಸ್ವಲ್ಪ ಇನ್ನೂ ರುಚಿ ಬೇಕು ಅಂತ ನೀರು ಹಾಕಿರೋದು. ಎರಡೂ ಥರನೂ ಇದು ಪಲ್ಯ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಬೇಯಲಿಕ್ಕೆ ಬಿಡಬೇಕು, ಒಂದೆರಡು ನಿಮಿಷನಾದರೂ ಬೇಯಕ್ಕೆ ಬಿಡಬೇಕು. ಇವಾಗ ಇದಕ್ಕೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀವಲ್ಲ, ಅದು ಸ್ವಲ್ಪ ಫ್ರೈ ಆಗೋ ಥರ ನೋಡ್ಕೋಬೇಕು. ಯಾಕಂದರೆ ನಾವು ಸಾಂಬಾರು ಪುಡಿ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಎಲ್ಲ ಕಡೆ ಒಳಗಡೆ ಎಲ್ಲ ರಸ ಇಳಿಯಲಿ ಅಂತ ನಾನು ನೀರನ್ನ ಹಾಕ್ಕೊಂಡಿರೋದ್ರಿಂದ ಅದು ಸ್ವಲ್ಪ ಈ ಥರ ಮುಚ್ಚಿ ಬೇಯಿಸಿರೋದ್ರಿಂದ ಒಳಗಡೆ ಎಲ್ಲ ರಸ ಹೋಗುತ್ತೆ. ಆವಾಗ ನಮಗೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಪಲ್ಯ ಕೂಡ ಈಸಿಯಾಗಿ ಮಾಡುವಂಥದ್ದು. ಬೆಳಗಿನ ನಾಷ್ಟಕ್ಕೂ ಇದು ಈಸಿ, ಮತ್ತು ಸಾಯಂಕಾಲ ಕೂಡ ಇದು ಪಲ್ಯ ಚೆನ್ನಾಗಿರುತ್ತೆ. ರೊಟ್ಟಿ ಅಥವಾ ದೋಸೆಗೂ ಕೂಡ ನಾವು ಈ ಪಲ್ಯನ ಮಾಡ್ಕೋಬೋದು. ಪಕ್ಕದಲ್ಲಿ ನಾನು ಚಪಾತಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಂದಿದೆಯಾ ಇಲ್ವಾ ಅಂತ ನೋಡ್ಕೋಬೇಕು. ನೋಡಿ, ಸ್ವಲ್ಪ ನೀರು ಹಾಕಿದ್ವಲ್ಲ, ಅದೆಲ್ಲ ಇವಾಗ ಬೆಂದಿದೆ. ಇವಾಗ ಕರೆಕ್ಟ್ ಹದವಾಗಿ ನಮಗೆ ಪಲ್ಯ ರೆಡಿಯಾಗಿದೆ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು, ಅಲ್ಲಲ್ಲೇ ನಾವು ಮಾಡಿರುವಂಥ ಕಟ್ ಕಟ್ ಚಿಕ್ಕ ಚಿಕ್ಕ ಪೀಸ್ಗಳು ಕಾಣಿಸ್ತಾ ಇದೆ. ಎಲ್ಲೂ ಅದು ಮುದ್ದೆ ಮುದ್ದೆ ಥರ ಆಗಿಲ್ಲ ಅಥವಾ ಗಂಜಿ ಗಂಜಿ ಥರ ಕೂಡ ಆಗಿಲ್ಲ. ಈ ಥರ ಪಲ್ಯನ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ ಮತ್ತು ಹೋಟೆಲ್ಗಿಂತನೂ ರುಚಿಯಾಗಿರುತ್ತೆ ಈ ಪಲ್ಯ.